ಸುಮಾರು 195 ಕೋಟಿ ಜನರು, ಜಗತ್ತಿನ 25% ಜನಸಂಖ್ಯೆ. ಭಾರತೀಯ ಉಪಖಂಡ. ಭಾರತ, ಪಾಕಿಸ್ತಾನ್, ಬಾಂಗ್ಲಾದೇಶ್, ನೇಪಾಳ್, ಭೂತಾನ್, ಶ್ರೀಲಂಕಾ ಹಾಗೂ ಮಾಲ್ಡೀವ್ಸ್. ಅತ್ಯಂತ ವೈವಿಧ್ಯಮಯ ಸಂಸ್ಕೃತಿ ಮತ್ತು ಅತ್ಯಂತ ಪುರಾತನ ನಾಗರಿಕತೆ. ಆದರೆ ಒಂದು ಪ್ರಶ್ನೆ, ಇಷ್ಟು ಶ್ರೀಮಂತ ಇತಿಹಾಸ ಇದ್ದ ಜಾಗ ಇವತ್ತು ಏಕೆ ಬಡವಾಗಿದೆ?
ಸ್ವಲ್ಪ ಇವತ್ತಿನ ಸ್ಥಿತಿ ನೋಡೋಣ. ಇಂದು ಭಾರತದಲ್ಲಿ ಒಬ್ಬ ವ್ಯಕ್ತಿ ವರ್ಷಕ್ಕೆ ಸರಾಸರಿ ಸುಮಾರು 2.4 ಲಕ್ಷ ರೂಪಾಯಿ ಗಳಿಸ್ತಾನೆ. ಪಾಕಿಸ್ತಾನದಲ್ಲಿ ಅದು ಇನ್ನೂ ಕಡಿಮೆ, ಸುಮಾರು 1.4 ಲಕ್ಷ ರೂಪಾಯಿ. ಬಾಂಗ್ಲಾದೇಶದಲ್ಲಿ ಸುಮಾರು 2.2 ಲಕ್ಷ ರೂಪಾಯಿ. ನೇಪಾಳದಲ್ಲಿ ಕೇವಲ 1.2 ಲಕ್ಷ ರೂಪಾಯಿ. ಶ್ರೀಲಂಕಾ ಒಂದು ಕಾಲದಲ್ಲಿ ಡೆವಲಪ್ಮೆಂಟ್ ಮಾಡೆಲ್ ಅಂದ್ರೂ ಇವತ್ತು ಕ್ರೈಸಿಸ್ನಿಂದ ಹೊರಬರ್ತಾ ಇದೆ. ಅಲ್ಲಿ ಆದಾಯ ಸುಮಾರು 3.7 ಲಕ್ಷ ರೂಪಾಯಿ. ಭೂತಾನ್ ಚಿಕ್ಕ ದೇಶ, ಆದರೆ ಶಾಂತಿ, ಅಲ್ಲಿ 3.5 ಲಕ್ಷ ರೂಪಾಯಿ. ಆದರೆ ಮಾಲ್ಡೀವ್ಸ್, ಅಲ್ಲಿ ಸ್ಟೋರಿನೇ ಬೇರೆ ಇದೆ. ಅಲ್ಲಿ ಒಬ್ಬ ವ್ಯಕ್ತಿ ವರ್ಷಕ್ಕೆ 15 ಲಕ್ಷ ರೂಪಾಯಿಗೂ ಹೆಚ್ಚು ಆದಾಯ. ಆದರೆ ಅದಕ್ಕೂ ಅಪಾಯ ಇದೆ. ಟೂರಿಸಂ ಮೇಲೆ ಅತಿಯಾದ ಅವಲಂಬನೆ, ವಿದೇಶಿ ಸಾಲ ಮತ್ತು ಸಮುದ್ರದ ಮಟ್ಟದ ಏರಿಕೆ. ಇದೀಗ ಒಂದು ಕಂಪ್ಯಾರಿಸನ್. 1950ರ ದಶಕದಲ್ಲಿ ಭಾರತದಂತೆಯೇ ಬಡವಾಗಿದ್ದ ದಕ್ಷಿಣ ಕೊರಿಯಾ ಇವತ್ತು ಒಬ್ಬ ವ್ಯಕ್ತಿಗೆ ವರ್ಷಕ್ಕೆ 28ರಿಂದ 30 ಲಕ್ಷ ರೂಪಾಯಿ ಆದಾಯ. ಮತ್ತು ಚೀನಾ, ಒಂದು ಕಾಲದಲ್ಲಿ ಭಾರತಕ್ಕಿಂತ ಹಿಂದೆ ಇದ್ದ ದೇಶ, ಇವತ್ತು 11 ಲಕ್ಷ ರೂಪಾಯಿಗೂ ಹೆಚ್ಚು ಆದಾಯ. ಏಕೆ ನಾವು ಹಿಂದೆ ಬಿದ್ದೆವು? ಇದಕ್ಕೆ ಉತ್ತರ ಹುಡುಕೋಕೆ ಇತಿಹಾಸವನ್ನು ಹಿಂತಿರುಗಬೇಕು. ಸುಮಾರು 2300 ವರ್ಷಗಳ ಹಿಂದೆ ಮೌರ್ಯ ಸಾಮ್ರಾಜ್ಯದ ಕಾಲದಲ್ಲಿ ಇಂದಿನ ಭಾರತದ ಭಾಗ ಜಗತ್ತಿನ ಒಟ್ಟು ಆರ್ಥಿಕತೆಯ ಉತ್ಪಾದನೆಯ ಸುಮಾರು 30% ನೀಡುತ್ತಿತ್ತು. ಅಂದರೆ ಆ ಕಾಲದಲ್ಲಿ ಭಾರತವೇ ಜಗತ್ತಿನ ದೊಡ್ಡ ಆರ್ಥಿಕ ಶಕ್ತಿ. ನಂತರ ಮುಘಲ್ ಕಾಲದಲ್ಲಿ ಈ ಉಪಖಂಡ ಜಗತ್ತಿನ ಸುಮಾರು 23% ಆರ್ಥಿಕ ಶಕ್ತಿ. ವ್ಯಾಪಾರ, ಕೃಷಿ, ಕೈಗಾರಿಕೆ, ಶಿಕ್ಷಣ, ವಿಜ್ಞಾನ ಎಲ್ಲವೂ ಇಲ್ಲೇ ಇತ್ತು. ಆದರೆ ಆ ಶ್ರೀಮಂತಿಕೆ ಶಾಶ್ವತವಾಗಿರಲಿಲ್ಲ. 1765ರಿಂದ 1900ರ ತನಕ ಬ್ರಿಟಿಷ್ ಆಡಳಿತ. ವ್ಯವಸ್ಥಿತವಾಗಿ ಈ ದೇಶದ ಸಂಪತ್ತನ್ನು ಹೊರತೆಗೆದುಕೊಂಡರು. ವರದಿಗಳ ಪ್ರಕಾರ ಭಾರತದಿಂದ ಹೊರಹೋದ ಸಂಪತ್ತು ಸುಮಾರು 5,000 ಲಕ್ಷ ಕೋಟಿ ರೂಪಾಯಿ. ಹೌದು, 1,000 ಲಕ್ಷ ಕೋಟಿ ರೂಪಾಯಿ. ಅಷ್ಟು ಹಣ ಈ ದೇಶದಲ್ಲೇ ಉಳಿದಿದ್ರೆ ಇವತ್ತು ನಾವು ಯಾವ ಮಟ್ಟದಲ್ಲಿ ಇರ್ತಿದ್ವಿ? 1947, ಭಾರತ ಪಾಕಿಸ್ತಾನ್ ವಿಭಜನೆ. ಮಾನವ ಇತಿಹಾಸದಲ್ಲಿ ಅತಿದೊಡ್ಡ ವಲಸೆ. 1 ಕೋಟಿ ಜನ ಸ್ಥಳಾಂತರ, ಲಕ್ಷಾಂತರ ಸಾವು. ಒಂದು ರಾತ್ರಿ ಒಳಗೆ ಆರ್ಥಿಕ ವ್ಯವಸ್ಥೆ ಕುಸಿತ. 1971ರಲ್ಲಿ ಪಾಕಿಸ್ತಾನ ಮತ್ತೆ ಒಡೆದು ಬಾಂಗ್ಲಾದೇಶ್ ಹುಟ್ಟಿತು, ಭಯಾನಕ ಯುದ್ಧದ ಮೂಲಕ. ಶ್ರೀಲಂಕಾ ದಶಕಗಳ ಕಾಲ ಗೃಹಯುದ್ಧ. ನೇಪಾಳ ರಾಜತಂತ್ರ, ಬಂಡಾಯ, ದುರ್ಬಲ ಪ್ರಜಾಪ್ರಭುತ್ವ. ಭೂತಾನ ಶಾಂತವಾಗಿದ್ರೂ ಜಗತ್ತಿನಿಂದ ದೂರ. ಇತ್ತ ಜಗತ್ತು ಕಾರ್ಖಾನೆ ಕಟ್ತಿತ್ತು, ಶಾಲೆಗಳಲ್ಲಿ ಹೂಡಿಕೆ ಮಾಡ್ತಿತ್ತು.
ಭಾರತ ದಶಕಗಳ ಕಾಲ ಸೋಷಲಿಸ್ಟ್ ಯೋಜಿತ ಆರ್ಥಿಕ ವ್ಯವಸ್ಥೆ, ವ್ಯಾಪಾರಕ್ಕೆ ನಿಯಂತ್ರಣ, ವಿದೇಶ ಹೂಡಿಕೆಗೆ ಭಯ. ಪಾಕಿಸ್ತಾನ್ ಸ್ವಂತ ಉದ್ಯಮ ಕಟ್ಟೋ ಬದಲು ವಿದೇಶ ನೆರವು, ಸಾಲ. ಶ್ರೀಲಂಕಾ ಸಾಲ ತೆಗೆದು ದೊಡ್ಡ ಯೋಜನೆಗಳು, ಪರಿಣಾಮ ಸಂಪೂರ್ಣ ಕೊಲ್ಯಾಪ್ಸ್. ಭಾರತದಲ್ಲಿ ನಿಜವಾದ ಬದಲಾವಣೆ 1990ರ ನಂತರವೇ ಶುರು. ಇನ್ನೊಂದು ದೊಡ್ಡ ಸಮಸ್ಯೆ ಭ್ರಷ್ಟಾಚಾರ. ವ್ಯಾಪಾರ ಶುರು ಮಾಡೋಕೆ ತುಂಬ ಸಮಯ, ಕೆಲವೊಮ್ಮೆ ಲಂಚ. ಶಾಲೆಗೆ ಬಂದ ಹಣ ಮಕ್ಕಳಿಗೆ ತಲುಪಲ್ಲ, ಆಸ್ಪತ್ರೆಗೆ ಬಂದ ಹಣ ರೋಗಿಗಳಿಗೆ ಉಪಯೋಗ ಆಗಲ್ಲ. ನಾಯಕರು ಭವಿಷ್ಯ ಯೋಚಿಸೋದಿಲ್ಲ, ಮುಂದಿನ ಎಲೆಕ್ಷನ್ ಮಾತ್ರ. ಜನಸಂಖ್ಯೆ. ದಕ್ಷಿಣ ಏಷ್ಯಾ ಜಗತ್ತಿನಲ್ಲಿ ಅತ್ಯಂತ ಜನಸಂಖ್ಯೆ ದಿಟ್ಟ ಪ್ರದೇಶ. ಶಿಕ್ಷಣ, ಆರೋಗ್ಯ, ಉದ್ಯೋಗ ಎಲ್ಲದಕ್ಕೂ ಭಾರಿ ಹೂಡಿಕೆ ಬೇಕು. ಆದರೆ ಗ್ರಾಮಗಳಲ್ಲಿ ಮಕ್ಕಳು ಶಾಲೆ ಬಿಡ್ತಾರೆ, ನಗರಗಳಲ್ಲಿ ಆಸ್ಪತ್ರೆಗಳು ತುಂಬಿರ್ತವೆ. ಜನಸಂಖ್ಯೆ ಅರ್ಧಕ್ಕಿಂತ ಹೆಚ್ಚು ಇನ್ನು ಕೃಷಿಯ ಮೇಲೆ ಅವಲಂಬಿತ. ಚಿಕ್ಕ ಜಮೀನು, ಹಳೆಯ ಉಪಕರಣ, ಮಳೆಯ ಅವಲಂಬನೆ, ಕಡಿಮೆ ಬೆಲೆ. ಗ್ರಾಮದಿಂದ ನಗರಕ್ಕೆ ವಲಸೆ. ಆದರೆ ನಗರದಲ್ಲಿ ಸ್ಲಮ್, ಬಡತನ, ಹೊಸ ಸಮಸ್ಯೆಗಳು. ದೇಶಗಳ ನಡುವೆ ಸಹಕಾರ ಇಲ್ಲ. ದಕ್ಷಿಣ ಏಷ್ಯಾ ದೇಶಗಳು ಒಬ್ಬರೊಂದಿಗೊಬ್ಬರು ಸರಿಯಾಗಿ ವ್ಯಾಪಾರ ಮಾಡೋದಿಲ್ಲ. ಸಾರ್ಕ್ ಇದೆ, ಆದರೆ ಬಹುತೇಕ ನಿಷ್ಕ್ರಿಯ. ರಾಜಕೀಯ ವೈಷಮ್ಯ ಎಲ್ಲವನ್ನೂ ತಡೆಹಿಡುತ್ತದೆ. ಯುರೋಪ್ ಒಮ್ಮೆ ಯುದ್ಧ ಮಾಡಿತು, ಇವತ್ತು ಒಟ್ಟಾಗಿ ಬೆಳೆಯುತ್ತಿದೆ. ಆದರೆ ಕತೆ ಇನ್ನೂ ಮುಗ್ದಿಲ್ಲ. ಭಾರತ ಇವತ್ತು ಜಗತ್ತಿನ ನಾಲ್ಕನೇ ದೊಡ್ಡ ಆರ್ಥಿಕತೆ. ಬಾಂಗ್ಲಾದೇಶ ವಸ್ತು ರಫ್ತುಗಳಲ್ಲಿ ಮುಂಚೂಣಿ, ಭೂತಾನ್ ಮಾನವ ಅಭಿವೃದ್ಧಿಯಲ್ಲಿ ಮುಂಚೂಣಿ. ಈ ಉಪಖಂಡಕ್ಕೆ ಜನರು ಇದ್ದಾರೆ, ಪ್ರತಿಭೆ ಇದೆ, ಇತಿಹಾಸ ಇದೆ. ಬೇಕಾಗಿರೋದು ಒಂದೇ: ಸರಿಯಾದ ನಿರ್ಧಾರಗಳು, ಭ್ರಷ್ಟಾಚಾರ ಕಡಿಮೆ ಮಾಡೋದು, ಶಿಕ್ಷಣ ಆರೋಗ್ಯದಲ್ಲಿ ಹೂಡಿಕೆ, ವ್ಯಾಪಾರ ಸಹಕಾರ. ಬಡತನ ವಿಧಿಯಲ್ಲ, ಇದು ನಿರ್ಧಾರಗಳ ಫಲ. ಸರಿಯಾದ ನಿರ್ಧಾರಗಳು ಬಂದರೆ ಈ ಉಪಖಂಡ ಮತ್ತೆ ಎದ್ದು ನಿಲ್ಲಬಹುದು.